ಸನ್ಮಾನ್ಯ ಅಧ್ಯಕ್ಷರೇ, ಸನ್- ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಸದನ ನಡೆಯೋದು, ಆಡಳಿತ ಪಕ್ಷದವ್ರು ಈ ತರ ದಾಂಧೆ ಮಾಡಿದ್ರೆ ಇದನ್ನ ಸದನ ಅನ್ನಲ್ಲ.
ಆಯ್ತು.
ಈ ತರ ದಾಂಧೆ ಮಾಡುವಂತ ಸದನದಲ್ಲಿ ನಾವು ಇದ್ದು ಪಾರ್ಟಿಸಿಪೇಟ್ ಮಾಡಕ್ಕೆ ನಾವು ಇಷ್ಟ ಇಲ್ಲ.
ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ.
ಈ ತರ ದಾಂಧಲೆ ಮಾಡುವಂತ ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನ ಆಚೆ.
ಯಾವ ರೀತಿ ನಡ್ಕೊಳ್ಳೋದು ಇವರು ಬೇಕು ಅಂತ ಮಾಡ್ತಿರೋದು.
ಆಡಳಿತ ಪಕ್ಷ ಆಗಿ ನಡ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ನಡ್ಕೊಳ್ಳೋಕಾಗ ಇಲ್ಲಿ ಸಭಾನಾಯಕರಿಗೆ ಸಭಾಧ್ಯಕ್ಷರು ಏನ್ ಮಾಡ್ತಿದ್ದಾರೆ?
ಆಡಳಿತ ಪಕ್ಷ ನಡ್ಸಕ್ಕೆ ಯೋಗ್ಯತೆ ಇಲ್ಲ.
ನಡ್ಕೊಳ್ಳೋ ರೀತಿನೇ ಇದು.
ಆ ಯೋಗ್ಯತೆ ಕಳ್ಕೊಂಡಿದ್ದಾರೆ ಸರ್ಕಾರ. ಯೋಗ್ಯತೆ ಇಲ್ಲ ಸರ್ಕಾರ ಇದು. ಸರ್ಕಾರ ನಡ್ಸಕ್ಕೆ ಯೋಗ್ಯತೆ ಇಲ್ಲ. ಆಡಳಿತ ಪಕ್ಷ ಕಂಟ್ರೋಲ್ ಮಾಡಕ್ಕೆ ಒಬ್ಬರು ಗತಿ ಇಲ್ಲ ಇಲ್ಲಿ.
ಆಯ್ತು, ಸಮಾಧಾನ ಸಮಾಧಾನ ಮಾಡಿ.
ಇಂಥ ನಾವು ವಾಕೌಟ್ ಮಾಡ್ತೀವಿ, ಸರಿ ಇಲ್ಲ ಇದು. ನೀವು
ಗಡಿಬಿಡಿ ಮಾಡಬೇಡ.
ನೀವು ನಡೆಸ್ತಾ ಇಲ್ಲ, ದಂಧೆ ಮಾಡ್ತಾ ಇದ್ರೆ ಮಾಡ್ಕೊಳ್ರಿ, ಏನ್ ಬೇಕಾ ಮಾಡ್ಕೊಳ್ರಿ.
ಈಗ ಏನ್ ನೀವು ನೀವು ಆಡಳಿತ ಪಕ್ಷ ಸದಸ್ಯರಿಗೆ ನಿಮ್ಮ ಜವಾಬ್ದಾರಿ ಇಲ್ವಾ?
ಇದೊಂದು ನಾಟಕದ ಕಂಪನಿ, ಕಂಪನಿ ಇದು ನಾಟಕ ಕಂಪನಿ ಅಂತ, ನಾಟಕದ ಕಂಪನಿ ತರ ನಡೆಸ್ತಾವ್ರೆ.
ಜವಾಬ್ದಾರಿ ಇಲ್ವಾ ನಿಮ್ಗೆ ಆಡಳಿತ ಸದಸ್ಯರಿಗೆ? ಏನ್ ನೀವು ಮಾತಾಡ್ತೀರಿ ನೀವೆಲ್ಲ? ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಹೋದ್ರೆ ನೀವು ಬೇಕಾದಂಗೆ ಮಾತಾಡ್ತೀರಿ ನೀವು.
ಸದನ ಅಂತಾರಲ್ಲ, ಹುಚ್ಚರ್ ಸಂತೆ ಇದು, ಹುಚ್ಚರ್ ಸಂತೆ.
ಅರ್ಥ ಉಂಟು ನೀವು? ಏ ನಿಮ್ಗೆ ನಾಚಿಕೆ ಆಗ್ಬೇಕು ಆಡಳಿತ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ.
ಹುಚ್ಚರ್ ಸಂತೆ ಒಳಗೆ ಯಾವ
ಕೂತ್ಕೊಳ್ಳಿ ಸುಮ್ಮನೆ ಮೇಲೆ ಬಾಯಿಗೆ ಬಂದ ಮಾತಾಡ್ತೀರಿ ನೀವೆಲ್ಲ.
ಈ ತರ ಏನ್ ಮರ್ಯಾದೆ? ಲೀಡರ್ಗೂ ಜವಾಬ್ದಾರಿ ಇಲ್ಲ.
ಏನು ಶಾಸಕರಾಗಿದ್ದೀರಾ? ಆಡಳಿತ ಪಕ್ಷದ ಮೇಲಕ್ಕೆ ಆಗ್ತದೆ ನಿಮ್ಗೆ? ಸಮಯಾವಕಾಶ ಕೊಡ್ತಾ ಅಂತ ಇರ್ತೀರಿ, ಅಲ್ಲಿ ಅವ್ರು ಮಾತಾಡ್ಬೇಕು. ನೀವು ಬಾಯಿಗೆ ಬಂದ ಮಾತಾಡ್ತೀರ, ಏನ್ ಮಾಡ್ಬೇಕು ಅದಕ್ಕೆ? ನೀವು ಸುಮ್ಮನೆ ಕೂತ್ಕೊಳ್ಳಿ. ಯಾರು ಇನ್ನಷ್ಟು ಅಗತ್ಯ ಇಲ್ಲ ಮಾತಾಡ್ತೀರಿ ನೀವೆಲ್ಲ. ಇದ್ದ ಬಗ್ಗೆ ಮಾತಾಡಿ. ನಿಮ್ಮ ಮರ್ಯಾದೆ ನೀವು ತಗೊಳ್ತೀರಿ, ನಿಮ್ಮ ಸರ್ಕಾರ ಮರ್ಯಾದೆ ನೀವು ತಗೊಂಡು ಹೋಗ್ತೀರಿ. ನೀವು ನಿಮ್ಮ ನಡವಳಿಕೆಯಿಂದ ನಿಮ್ಗೆ ಯಾವ ಟೈಮ್ ಕೊಡ್ತಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರ ಉತ್ತರ ಕೊಟ್ಟು ಅದು ಚರ್ಚೆ ಆದ ನಂತರ ನಿಮ್ಗೆ ಟೈಮ್ ಕೊಡ್ತೀವಿ ಅಂತ ಹೇಳಿದಾಗ ಬಾಗಿ ಬಗ್ಗೆ ಸಿಟ್ಟಿಂಗ್ ಸದಸ್ಯರು ಎಂ ಎಲ್ ಎಗಳು ನೀವು ಬೇಗ ಬೇಗ ಮಾತಾಡ್ತೀರಿ. ಮತ್ತೆ
ನಾನು ಆತ್ಮಗೌರವಕ್ಕೆ ಬಂದವನು, ಆತ್ಮಸಾಕ್ಷಿಯಾಗಿರ್ತಕ್ಕಂಥವನು.
ಅದಕ್ಕೆ ಅರ್ಥ ಅಲ್ವಾ ನಿಮ್ಮ ಇದಕ್ಕೆ? ಮಾತಾಡಿ ಮಾತಾಡಿ ನೀವು ಎಷ್ಟು ಬೇಕಾದ್ರು.